ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ನೆರಿಯ ತೋಟದ ಜಮೀನು ಸರ್ಕಾರದ್ದು ಅಲ್ಲ ಎಂದು ಹೈಕೋರ್ಟ್ ಸ್ಪಷ್ಟನೆ ನೀಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ Nereya Estate Rural Industries Association Private Limited ಸಂಸ್ಥೆಗೆ ಸೇರಿದಂತಹ ತೋಟದ ಜಮೀನಿಗೆ ಸಂಬಂಧಿಸಿದ ದಶಕಗಳ ವಿವಾದಕ್ಕೆ ತೆರೆ ಎಳೆದಿರುವಂತಹ ಹೈಕೋರ್ಟ್ ಈ ಜಮೀನನ್ನು ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಳ್ಳಲು ಸಂಸ್ಥೆಗೆ ಕಾನೂನಿನ ಅಡ್ಡಿ ಎದುರು ಆಗುವುದಿಲ್ಲ ಎಂದು ಹೇಳಿದೆ. ಈ ಸಂಬಂಧ Nereya Estate Rural Industries Association Private ಲಿಮಿಟೆಡ್ನ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರೂ ಆಗಿರುವಂಥ ನೆರಿಯ ಗೋಪಾಲಕೃಷ್ಣ ಹೆಬ್ಬಾರ್ ಸಲ್ಲಿಸಿದ್ದಂತಹ ಮೇಲ್ಮನವಿಯನ್ನು ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಹಾಗೆಯೇ ನ್ಯಾಯಮೂರ್ತಿ ರಾಮಚಂದ್ರ ಡಿ ಹುದ್ದಾರ ಅವರಿದ್ದ ವಿಭಾಗೀಯ ನ್ಯಾಯಪೀಠ ಪುರಸ್ಕಾರ ಮಾಡಿದೆ. ಈ ಜಮೀನಿನ ಮೇಲೆ ಸರ್ಕಾರ ಯಾವುದೇ ಮಾಲೀಕತ್ವ ಅಥವಾ ಸ್ವಾಧೀನದ ಹಕ್ಕು ಹೊಂದುವಂತಿಲ್ಲ ಎಂದು ವಿವರಿಸಿರುವ ನ್ಯಾಯಪೀಠ ಈ ಸಂಬಂಧ 2007ರ ಆಗಸ್ಟ್ 21ರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿ ಹೊರಡಿಸಿದ್ದಂತಹ ಆದೇಶವನ್ನು ರದ್ದುಪಡಿಸಿದೆ. ಮುಂದಿನ 3 ತಿಂಗಳ ಒಳಗಾಗಿ ಮೇಲ್ಮನವಿದಾರರ ಹೆಸರನ್ನು ಕಂದಾಯ ದಾಖಲೆಗಳಲ್ಲಿ ಸೇರ್ಪಡೆ ಮಾಡಬೇಕು ಎಂದು ಆದೇಶವನ್ನು ನೀಡಿದೆ. ಮೇಲ್ಮನವಿದಾರರ ಪರ ಹಿರಿಯ ವಕೀಲರಾಗಿರುವಂತಹ BV ಆಚಾರ್ಯ ಹಾಗೆಯೇ BL ಆಚಾರ್ಯ ವಾದವನ್ನು ಮಂಡಿಸಿದರು. ಹಾಗಿದ್ರೆ ಈ ಪ್ರಕರಣದ ಹಿನ್ನೆಲೆ ಏನು ಅನ್ನೋದನ್ನು ನೋಡೋದಿದ್ರೆ, ಭೂ ಸ್ವಾಧೀನ ಹಕ್ಕು ಪ್ರತಿಪಾದಿಸಿ ನೆರಿಯ ಸಂಸ್ಥೆಯ ಅರ್ಜಿ ನಮೂನೆ 7ನ್ನು ಸಲ್ಲಿಕೆ ಮಾಡಿತ್ತು. ಕಂಪನಿಗಳು ಭೂ ಸುಧಾರಣಾ ಅಂದರೆ ತಿದ್ದುಪಡಿ ಕಾಯ್ದೆ 1974ರ ಕಲಂ 2 ಹಾಗೆ 34ರ ಪ್ರಕಾರ ಭೂ ಹಿಡುವಳಿದಾರರ ಆಗುವಂತಿಲ್ಲ ಎಂಬ ಕಾರಣ ನೀಡಿ ಭೂ ನ್ಯಾಯ ಮಂಡಳಿ ಈ ಅರ್ಜಿಯನ್ನು ತಿರಸ್ಕಾರ ಮಾಡಿತ್ತು. ಇದನ್ನು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗಿತ್ತು. ವಿಚಾರಣೆ ನಡೆಸಿದ್ದ ಏಕಸದಸ್ಯ ನ್ಯಾಯಪೀಠ ಜಮೀನು ಸರ್ಕಾರಕ್ಕೆ ಸೇರಿದೆ ಎಂದು ಹೇಳಿತು. ಇದನ್ನು ಪ್ರಶ್ನಿಸಿ ಮತ್ತೆ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ವಿಭಾಗೀಯ ಪೀಠವು ಕಂಪನಿ ಭೂ ಹಿಡುವಳಿ ಹೊಂದುವಂತಿಲ್ಲ ಎಂದು ಭೂ ಸುಧಾರಣಾ ಅಂದರೆ ತಿದ್ದುಪಡಿ ಕಾಯ್ದೆ 1974ರ ಕಲಂ 79 ಬಿಯಲ್ಲಿ ಹೇಳಲಾಗಿತ್ತು. ಆದರೆ 2020ರಲ್ಲಿ ಪುನಃ ತಿದ್ದುಪಡಿ ತರಲಾಗಿದ್ದು ಕಲಂ 79 ಬಿಯನ್ನು ತೆಗೆದುಹಾಕಲಾಗಿದೆ. ಆದ್ದರಿಂದ ಜಮೀನಿನ ಸ್ವಾಧೀನ ಹೊಂದಲು ಸಂಸ್ಥೆಗೆ ಯಾವುದೇ ಕಾನೂನಿನ ಅಡ್ಡಿ ಇರುವುದಿಲ್ಲ ಎಂದು ಪೀಠ ಸ್ಪಷ್ಟವಾಗಿ ಹೇಳಿದೆ. ಧನ್ಯವಾದಗಳು.